ತಾಲೂಕು ಒಕ್ಕಲಿಗ ಸಂಘದ ನಿಯೋಗ.
ಬನ್ನಿ, ಎಲ್ಲ ಎಲ್ಲ ಹೋಗಿ.
ನಮಗೆ ಈ ಎರಡು ತಾಲೂಕು ದಕ್ಷಿಣ ಕೊಡಗು ಭಾಗದಲ್ಲಿ ಬರ್ತದೆ.
ಅಲ್ಲ.
ಯಾವುದೇ ಒಂದು ಸ್ಥಳಾವಕಾಶ ಇಲ್ಲ. ನಮ್ಮ ಸಂಸ್ಕೃತಿ, ಆಚಾರ ವಿಚಾರ, ಚಟುವಟಿಕೆ ಇಂಥದ್ದನ್ನೆಲ್ಲ ನಡೆಸಲಿಕ್ಕೆ ನಮಗೆ ಸರ್ಕಾರದ ವತಿಯಿಂದ ಜಾಗವನ್ನು ಮಂಜೂರು ಮಾಡಿಸ್ಕೊಡ್ಬೇಕು ಅಂತೇಳಿ ಮನವಿ ಮಾಡಿಕೊಳ್ಳೋದಕ್ಕೆ ತಮ್ಮ ಹತ್ರ ಬಂದಿದ್ದೀವಿ. ನಮ್ಮ ಸಂಘ ಕೂಡ ನೋಂದಾವಣಿಯಾಗಿದೆ.
ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕಿನ ವತಿಯಿಂದ ಒಕ್ಕಲಿಗರ ಸಂಘದವರು ಮನವಿ ಕೊಟ್ಟಿದ್ದಾರೆ. ನಾಂಗಲ ಗ್ರಾಮದ ಸರ್ವೆ ನಂಬರ್ 136/1ರಲ್ಲಿ ಪೈಸಾರಿ ಜಾಗ ಇದೆ. ಅದನ್ನು ನಮ್ಮ ಸಂಘಕ್ಕೆ ಮಂಜೂರು ಮಾಡಿಕೊಡುವಂತೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಈಗಾಗಲೇ ಸದರಿ ಸರ್ವೆ ನಂಬರ್ನಲ್ಲಿ ಈಗಾಗಲೇ ಹೌಸ್ ಸೈಟ್ಗೆ ಅಂತ ಪ್ರಸ್ತಾವನೆ ಹೋಗಿದೆ. ಇದನ್ನು ನಿಮ್ಮ ಮುಖಂಡರ ಮೂಲಕ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಒಂದು ನಾಂಗಲ.
ನಿಮ್ಮ ಕೈಲಿರೋದು ನಮ್ಗೆ ಗೊತ್ತಾಯಿತು. ಅದ್ರ ಮೇರೆಗೆ ನಾವು ಅರ್ಜಿ ಹಾಕಿದ್ದೀವಿ. ನಮಗೆಲ್ಲಾದರೂ ಒಂದು ಇದಲ್ಲದ್ರೆ ಇನ್ನೆಲ್ಲಾದರೂ ಒಂದು ಕಡೆ ಮಾಡಿಕೊಡಿ.
ಹೌದು, ನಮ್ಮ ಕೊಡಗಲ್ಲಿ ನಮ್ಮ ಇಷ್ಟು ಜನ ಇದ್ದು ಒಂದು ಏನು ಇಲ್ಲ ನಮಗೆ ಇದ್ರ ಬಗ್ಗೆ. ಒಂದು ಕಲ್ಯಾಣ ಮಂಟಪ ಆಗಲಿ, ಏನು ಒಂದು ಇಲ್ಲ. ಅದಕ್ಕೆ ನೀವೇನಾದರೂ ಒಂದು ಮಾಡಿ.
ನಾವು ವಿರಾಜಪೇಟೆ, ಪೊನ್ನಂಪೇಟೆ ತಾಲೂಕು ಸೇರಿ ಒಂದು 6ರಿಂದ 10ರಿಂದ 12,000 ಜನಸಂಖ್ಯೆನೇ ಇರೋದು.
ಹೌದು.
ಇಲ್ಲಿ ತುಂಬ ರೇಟ್ ತುಂಬ ಕಡಿಮೆ ಇದೆ.
ಹೌದು.
ಬೇರೆ ತಾಲೂಕುಗಳಿಗೆ ಹೋಲಿಸಿದ್ರೆ ನಮ್ದೇನೂ ಇಲ್ಲ ಇಲ್ಲಿ. ತುಂಬ ಮೈನಾರಿಟೀಸ್ ನಾವಿಲ್ಲಿ ಇರೋದು.
ಏನು?
ನಾವು ಅಲ್ಪಸಂಖ್ಯಾತರು.
ನಾವೇ ಅಲ್ಪಸಂಖ್ಯಾತರು ಇಲ್ಲಿಗ. ಅದಕ್ಕೊಂದು ನಿಮ್ಮ ಕಡೆಯಿಂದ.
ಹ್ಞೂ.
ಹಾಂ, ಓಕೆ.